ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಲಂಕಾ ಪಟ್ಟಣವನ್ನು ನೋಡಿದ್ದು ಎಂಬ 39ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಯುದ್ಧ ಪೂರ್ವದಲ್ಲಿ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸುಗ್ರೀವ ವಿಭೀಷಣಾದಿಗಳೊಡನೆ ಸುವೇಲ ಪರ್ವತವನ್ನೇರಿ ಆ ರಾತ್ರಿಯನ್ನು ಕಳೆದನು. ಮಾರನೆಯ ದಿನ ಪ್ರಾತಃ ಕಾಲದಲ್ಲೆದ್ದು ಸ್ನಾನ ಸಂಧ್ಯಾವಂದನಾದಿ ಪ್ರಾತಃ ಕಾರ್ಯಗಳ ಕೃತ್ಯಗಳನ್ನು ಮುಗಿಸಿ ಲಂಕಾ ಪಟ್ಟಣದಲ್ಲಿದ್ದ ಉಪವನ ಉದ್ಯಾನವನಗಳನ್ನು ನೋಡಿ ಅತ್ಯಂತ ಆಶ್ಚರ್ಯಗೊಂಡನು. ಆ ವನದಲ್ಲಿ ಸಂಪಿಗೆ, ಅಶೋಕ, ಸುರಹೊನ್ನೆ, ಸುರಗಿ, ತಾಳೆ, ನಾಗಸಂಪಿಗೆ, ಹಿರಿತಾಳೆ, ಕೆಮ್ಮತ್ತಿ, ಅಳಲೆ, ತಿಲಕ, ಬೆಟ್ಟದಾವರೆ, ಪಾದರಿ, ಮಾವು, ನೇರಳೆ ಮೊದಲಾದ ವೃಕ್ಷಗಳು, ನಾನಾ ವಿಧದ ಬಳ್ಳಿಗಳು ಇಟ್ಟಣಿಸಿ ಅತ್ಯಂತ ರಮಣೀಯವಾಗಿದ್ದವು. ಅಂಥ ವನಗಳಿಂದ ರಮಣೀಯವಾದ ಲಂಕಾಪಟ್ಟಣವು ಸರ್ವಾಭರಣ ಭೂಷಿತೆಯಾದ ಸ್ತ್ರೀಯಂತೆ ಶೋಭಿಸುತ್ತಿತ್ತು. ಸುತ್ತಲೂ ಶ್ಯಾಮಲ ವರ್ಣವಾದ ಎಳೆಗರಿಕೆಗಳಲ್ಲಿಯೂ ಪುಷ್ಪಿತವಾದ ಮರಗಳಲ್ಲಿಯೂ ಇದ್ದ ದುಂಬಿ ಹಿಂಡುಗಳ ಝೇಂಕಾರದಿಂದಲೂ ಮಾಂದಳಿರನ್ನು ಆಸ್ವಾದಿಸಿ ಸ್ವರಗೈಯುತ್ತಿರುವ, ಅಂದರೆ ಮಾವಿನ ಮರದ ಚಿಗುರನ್ನು ಆಸ್ವಾದಿಸಿ ಸ್ವರಗೈಯುತ್ತಿರುವ ಕೋಗಿಲೆಗಳ ಆಲಾಪನೆಗಳಿಂದಲೂ ಸಕ್ಕದ ನವಿಲು, ಹಂಸ, ಪಾರಾವತ ಮೊದಲಾದ ಪಕ್ಷಿಗಳ ಸ್ವರಗಳಿಂದಲೂ ವಿಲಾಸಾರ್ಥವಾದ ನಾನಾ ಮೃಗಗಳ ಆರವದಿಂದಲೂ ರಮಣೀಯವಾಗಿ ಒಪ್ಪುತ್ತಿದ್ದ ಲಂಕಾ ಪಟ್ಟಣವನ್ನು ಕಾಮರೂಪಿಗಳಾದ ಕಪಿನಾಯಕರು ಅತ್ಯಂತ ಹರ್ಷಾಯುಕ್ತರಾಗಿ ನೋಡುತ್ತಿದ್ದರು. ಆ ಸಮಯದಲ್ಲಿ ಆ ಕಪಿನಾಯಕರ ಪದಹತಿಗಳಿಂದೆದ್ದ ಕೆಂಧೂಳು ಗಗನ ಮಂಡಲವನ್ನು ತುಡುಕುತ್ತಿತ್ತು. ಆ ಲಂಕಾ ನಗರವು ಉನ್ನತವಾದ ತ್ರಿಕೂಟಗಿರಿಯ ಶಿಖರದ ಮೇಲೆ ನಿರ್ಮಿತವಾಗಿತ್ತು. ಅದು 30 ಯೋಜನ ಅಗಲವಾಗಿಯೂ 100 ಯೋಜನ ಉದ್ದವಾಗಿಯೂ ಇದ್ದಿತು. ಬಿಳಿಯ ಮೋಡಗಳಂತೆ ಇರುವ ಉಪ್ಪರಿಗೆಗಳಿಂದಲೂ ವಿಶಾಲವಾದ ಸೌಧಗಳಿಂದಲೂ ಮನೋಹರವಾಗಿತ್ತು. ಆ ಲಂಕಾ ಪಟ್ಟಣದ ಮಧ್ಯದಲ್ಲಿ ರಾಕ್ಷಸೇಂದ್ರನಾದ ರಾವಣನ ಭವನವು ಕೈಲಾಸ ಶಿಖರದಂತೆ ಮನೋಹರವಾಗಿ ಆ ನಗರಕ್ಕೆ ಭೂಷಣಪ್ರಾಯವಾಗಿ ಶೋಭಿಸುತ್ತಿತ್ತು. ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಬಲದೊಡನೆ ಆ ಮಹಾನಗರವನ್ನು ನೋಡಿ ಆಶ್ಚರ್ಯಚಕಿತನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.